ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. Dasara ಹಬ್ಬದ ದಿನದಂದು ಕೆಲವೊಂದು ಮಂತ್ರಗಳನ್ನು ಪಠಿಸುವುದರಿಂದ ಅಪಾರ ಪ್ರಯೋಜನಗಳನ್ನು ನೀಡುತ್ತದೆ. ಈ ದಿನ ನಾವು ಕೇವಲ ದುರ್ಗಾದೇವಿಗೆ ಸಮರ್ಪಿತವಾದ ಮಂತ್ರಗಳನ್ನೇ ಪಠಿಸಿದರೆ ಸಾಲದು. ಈ ದಿನ ರಾಮ ಮಂತ್ರಗಳನ್ನು, ಆಂಜನೇಯ ಸ್ವಾಮಿಯ ಮಂತ್ರಗಳನ್ನು ಪಠಿಸಬೇಕು. 2025ರ ದಸರಾ ಹಬ್ಬದ ದಿನದಂದು ನಾವು ಯಾವೆಲ್ಲ ಮಂತ್ರಗಳನ್ನು ಪಠಿಸಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ದಸರಾವು ಸುಳ್ಳಿನ ಮೇಲೆ ಸತ್ಯದ ವಿಜಯ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುವಂತಹ ಹಬ್ಬವಾಗಿದೆ. ಈ ದಿನದಂದು ರಾಮನು ರಾವಣನನ್ನು ಕೊಂದನು ಮತ್ತು ದುರ್ಗಾದೇವಿಯು ಮಹಿಷಾಸುರನನ್ನು ಕೊಲ್ಲುವ ಮೂಲಕ ಕೆಟ್ಟದರ ಮೇಲೆ ಒಳಿತಿನ ವಿಜಯವನ್ನು ಎತ್ತಿ ಹಿಡಿದರು. ಹಾಗಾಗಿ ಈ ದಿನದಂದು ಶ್ರೀರಾಮನನ್ನು ಮತ್ತು ದುರ್ಗಾದೇವಿಯನ್ನು ಪೂಜಿಸಲಾಗುತ್ತದೆ. ಇದರ ಜೊತೆಗೆ ರಾಕ್ಷಸ ರಾವಣನ ಪ್ರತಿಕೃತಿಗಳನ್ನು ದೇಶಾದ್ಯಂತ ಸುಡಲಾಗುತ್ತದೆ ಮತ್ತು ರಾಮನನ್ನು ಪೂಜಿಸಲಾಗುತ್ತದೆ. 2025ರ ದಸರಾ ಹಬ್ಬವನ್ನು ಅಕ್ಟೋಬರ್ 2ರಂದು ಗುರುವಾರ ಆಚರಿಸಲಾಗುವುದು. ಈ ದಿನದಂದು ನಾವು ಯಾವ ಮಂತ್ರಗಳನ್ನು ಪಠಿಸುವುದು ಶ್ರೇಷ್ಠ ಎಂಬುದನ್ನು ತಿಳಿದುಕೊಳ್ಳೋಣ. 1. ಈ ಮೂರು ದೇವತೆಗಳ ಮಂತ್ರ ಪಠಿಸಿ. ದಸರಾ ಹಬ್ಬದ ದಿನದಂದು ನೀವು ರಾಮ ಅಪರಾಜಿತಾಯಿ ನಮಃ ಮತ್ತು ದುರ್ಗಾದೇವಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸಬಹುದು. ದಸರಾದ ಮುಖ್ಯ ಮಂತ್ರಗಳಲ್ಲಿ ಓಂ ಹ್ರೀಂ ಹ್ರೀಂ ರಾಮ ರಾಮಾಯ ನಮಃ ಎನ್ನುವ ರಾಮನ ಮಂತ್ರವನ್ನು ದುರ್ಗಾದೇವಿಗೆ ಸಮರ್ಪಿತವಾದ ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಛೆ ಹಾಗೂ ಅಪರಾಜಿತ ದೇವಿಗೆ ಸಮರ್ಪಿತವಾದ ಮಂತ್ರವನ್ನು ಪಠಿಸಬೇಕು. 2. ಕೆಲಸದಲ್ಲಿನ ಯಶಸ್ಸಿಗಾಗಿ ಮಂತ್ರ. ದಸರಾ ದಿನದಂದು ರಾಮನನ್ನು ಪೂಜಿಸುವುದರಿಂದ ಹಾಗೂ ಆತನ ಬಳಿ ಬೇಡಿಕೊಳ್ಳುವುದರಿಂದ ಅವನು ಅದನ್ನು ಪೂರ್ತಿ ಮಾಡುತ್ತಾನೆ. ಈ ಶುಭ ದಿನದಂದು ನಾವು ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಓಂ ರಾಮ್ ಹ್ರೀಂ ರಾಮ ರಾಮಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಅಲ್ಲದೆ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವುದಕ್ಕಾಗಿ ಓಂ ರಾಮ ಓಂ ರಾಮ ಓಂ ರಾಮ ಈ ಮಂತ್ರವನ್ನು ಜಪಿಸಬೇಕು. 3. ಈ ದೇವಿಯ ಒಂದು ಮಂತ್ರವನ್ನು ಪಠಿಸಿ.
ವಿಜಯದಶಮಿಯ ದಿನದಂದು ಅಪರಾಜಿತಾ ದೇವಿಯನ್ನು ಪೂಜಿಸಬೇಕು ಮತ್ತು ಆಕೆಯ ಮಂತ್ರವನ್ನು ಪಠಿಸಬೇಕು. ಓಂ ಅಪರಾಜಿತಾಯೈ ನಮಃ ಎನ್ನುವ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು 10 ದಿಕ್ಕುಗಳಲ್ಲಿ ವಿಜಯವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆಯಿದೆ. ಇದಲ್ಲದೆ ದಸರಾ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯನ್ನು ಸಮಾಧಾನಪಡಿಸಲು ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಛೆ ಎಂಬ ಮಂತ್ರವನ್ನು ಪಠಿಸಿ. 4. ಆಂಜನೇಯ ಸ್ವಾಮಿ ಮಂತ್ರ ಪಠಿಸಿ. ದಸರಾ ಹಬ್ಬದ ದಿನದಂದು ರಾಮನ ಹಾಗೂ ದುರ್ಗಾದೇವಿಯ ಮಂತ್ರವನ್ನು ಪಠಿಸುವುದು ಮಾತ್ರವಲ್ಲ, ಆಂಜನೇಯ ಸ್ವಾಮಿಯ ಮಂತ್ರವನ್ನು ಕೂಡ ಪಠಿಸಬಹುದಾಗಿದೆ. ಈ ದಿನದಂದು ನೀವು ಪವನತನಯ ಬಲಪವನ ಸಮಾನ, ಬುದ್ಧಿ ವಿವೇಕ ವಿಜ್ಞಾನ ನಿಧಾನ, ಕವನಸೋ ಕಾಜ ಕಠಿಣ ಜಗ ಮಾಹಿ, ಜೋ ನಹಿಂ ಹೋತ ತಾತ ತುಮ ಪಾಹಿ ಈ ಮಂತ್ರವನ್ನು ಪಠಿಸಬೇಕು. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರವು ಶತ್ರುಗಳನ್ನು ನಮ್ಮಿಂದ ದೂರ ಮಾಡುತ್ತದೆ, ಭಯವನ್ನು ನಾಶ ಮಾಡುತ್ತದೆ. ದಸರಾ ಹಬ್ಬದ ದಿನದಂದು ನೀವು ಈ ಮೇಲೆ ತಿಳಿಸಲಾದ 4 ಮಂತ್ರಗಳನ್ನು ಪಠಿಸುವುದು ಕಷ್ಟವೆಂದು ಎನಿಸಿದರೆ ಅಂತಹ ಸಂದರ್ಭದಲ್ಲಿ ಸರಳ ಹಾಗೂ ಸುಲಭವಾದ ಗಾಯತ್ರಿ ಮಂತ್ರವನ್ನು ಕೂಡ ಪಠಿಸಬಹುದಾಗಿದೆ. ಮಂತ್ರಗಳು ಗಾಢವಾದ ಶಕ್ತಿಯನ್ನು ಹೊಂದಿರುವುದರಿಂದ ಅವುಗಳು ನಮ್ಮ ಸಮಸ್ಯೆಗಳಿಂದ ಪರಿಹಾರವನ್ನು ತಂದುಕೊಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.